ನಾಗರಾಜ್ ಇದು.
ನೋಡಿ, ಹಿಂದ್ಗಡೆ ಇರುವಂತ ಎಲ್ಲಾ ಬೈಕ್ನವರು ವೇದಿಕೆಯ ಬಲಭಾಗದಲ್ಲಿ ಯಾರ್ದು
ಅಲ್ಲಿ ದಯಮಾಡಿ ಎಲ್ಲರೂ ಬನ್ನಿ ಈ ಕಡೆ.
ಒಬ್ಬರದು ಸ್ಕೂಟಿ ಕೀ ಸಿಕ್ಕಿದೆ, ಯಾರ್ದು ಕೀ ಕಳ್ಕೊಂಡು
ಹೇಳ್ತಾ ಇದ್ದೀನಿ. ಕೂಲ್ ಕಾರ್ನರ್ ಇಂದ ಸಂಗಮ ವೃತ್ತ, ನಂತರ Gandhinagar police station, Royal Circle, Bengaluru ರಸ್ತೆ, ಹಳೆ ಬ್ರೂಸ್ಪೇಟೆ, ಜೈನ್ ಮಾರ್ಕೆಟ್, ಮೋತಿ ವೃತ್ತ, ಕೌಲ್ ಬಜಾರ್, ಗಣೇಶನ ದೇವಸ್ಥಾನ, ಸಂತ್ ಜೋಸೆಫರ್ ಶಾಲೆ, ರೇಡಿಯೋ ಪಾರ್ಕ್, ಅಯ್ಯಪ್ಪ ಸ್ವಾಮಿ ಗುಡಿ, ಹಾಗೆ ಮತ್ತೆ ಕೌಲ್ ಬಜಾರ್ ಬ್ರಿಡ್ಜ್ ಮೂಲಕ ಮೇಜರ್ ರಸ್ತೆ, SP circle, ನಂತರ ದುರ್ಗಮ್ಮ ಗುಡಿಯಲ್ಲಿ ಈ ಒಂದು ರ್ಯಾಲಿ ಸಂಪೂರ್ಣವಾಗುತ್ತದೆ.
ಬಳ್ಳಾರಿಯಲ್ಲಿ ಬಹಳ ಹನುಮಮಾಲೆ ಅನ್ನುವಂಥದ್ದು ಇದು ಒಂದು 10 ವರ್ಷಗಳಿಂದ ನಡೀತಾ ಇರುವಂಥ ಬಹಳ ಆಧ್ಯಾತ್ಮಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಇನ್ನು ಕೆಲವೇ ನಿಮಿಷಗಳಲ್ಲಿ ತಂಡೋಪತಂಡಗಳಲ್ಲಿ ಒಂದು ದೊಡ್ಡ ಹನುಮ ಬೈಕ್ ರ್ಯಾಲಿ ಆಗ್ತಾ ಇದೆ. ಇದು ಸಾಕ್ಷಾತ್ ಹನುಮಂತನೇ ನಡೆಸುವಂಥ ಬೈಕ್ ರ್ಯಾಲಿ. ಹಾಗಾಗಿ ಇಂಥ ಒಂದು ಶ್ರಾವಣ ಮಾಸದ ಪವಿತ್ರ ದಿನಗಳಲ್ಲಿ ಇವತ್ತು ಎಲ್ಲರೂ ಕೂಡ ನಾವೆಲ್ಲರೂ ಈ ಮಹಾ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಲಿದ್ದೇವೆ. ಎಲ್ಲರೂ ಸಾರ್ವಜನಿಕರು ಅವರ ಸ್ವಯಂ ಪ್ರೇರಣೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮತ್ತು ಹಿಂದೂ ಧರ್ಮದ ಜಾಗೃತಿಗಾಗಿ ಇವತ್ತು ಈ ಬೈಕ್ ರ್ಯಾಲಿ ನಡೀತಾ ಇದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಹನುಮಾನ್ ಮಹಾರಾಜ್ ಕಿ, ಬೋಲೋ ವಾಯುಪುತ್ರ ಮಹಾರಾಜ್ ಕಿ, ಬೋಲೋ ರಾಮ ಭಕ್ತ ಹನುಮಾನ್ ಮಹಾರಾಜ್ ಕಿ, ಬೋಲೋ ಸೀತಾ ಭಕ್ತ ಹನುಮಾನ್ ಮಹಾರಾಜ್ ಕಿ, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕೆ, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮಾಡ್ಬೇಕಿಲ್ಲಿ.
ಅದು ಸ್ವಾಮಿ ಪ್ರಭು ಸ್ವಾಮಿ.
ತಮ್ಮ ಕೊರಳಲ್ಲಿ ಶೆಲೆಗಳನ್ನು ಹಾಕೊಳ್ಳಿ, ಎಡಭಾಗದಲ್ಲಿ ಶೆಲೆಗಳನ್ನು ಕೊಡಿ. ಬೈಕ್ ರ್ಯಾಲಿಯಲ್ಲಿ ಮಾಡುವ ಭಕ್ತಾದಿಗಳು ದಯವಿಟ್ಟು ತಮ್ಮ ಬೈಕ್ಗಳನ್ನ ಜೈ ಶ್ರೀರಾಮ್.
ಬರಬೇಕು.
ಬನ್ನಿ ಎಲ್ಲರೂ.
ಸಮಯ ಸಮಯ ಸ್ವಲ್ಪ ಹಿಂದೆ ಬನ್ನಿ ಪುಟ್ಟ, ಸ್ವಲ್ಪ ಹಿಂದೆ ಪಾಪ.
ಕಾರ್ಯವಾಹವರು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಹೊಸಪೇಟೆ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಶಾಸಕರವರು ವೇದಿಕೆ ಆಗಮಿಸಬೇಕು. ಶ್ರೀ ರಾಮಪ್ಪನವರು ಗೌರವ ಅಧ್ಯಕ್ಷರು.
ಎಲ್ಲರಿಗೂ ನಮಸ್ತೆ. ಸಮಾರಂಭಕ್ಕೆ ಆಗಮಿಸಿರುವಂತಹ ಶ್ರೀಯುತ ಟಿ ಪ್ರಸನ್ನ ಇವರಿಗೆ ಸಮಿತಿಯ ಪರವಾಗಿ ಸುಸ್ವಾಗತ. ಶ್ರೀಯುತರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟದ ಸಹಪ್ರಾಂತ ಕಾರ್ಯವಾಹರು, ನಮಗೆ ಯಾವತ್ತೂ ಮಾರ್ಗದರ್ಶನರು ಮಾಡುತ್ತಿರುವವರು. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನ ಬಯಸ್ತೇವೆ. ಶ್ರೀಯುತ ಕೇಶವ್ ಜಿ ಅವರು, ಶ್ರೀಯುತರು RSSನ ವಿಭಾಗದ ಕಾರ್ಯವಾಹರು, ಪರಿವಾರದ ಎಲ್ಲಾ ಸಂಘಟನೆಗಳ ನಡುವೆ ಸಮನ್ವಯಕಾರಿ ಕೆಲಸ ಮಾಡುತ್ತಿರುವವರು, ಹೊಸಪೇಟೆಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ನಮ್ಮ ಸಮಿತಿಯ ಪರವಾಗಿ ತುಂಬು ಹೃದಯದಿಂದ ಸ್ವಾಗತಿಸುತ್ತಿದ್ದೇವೆ. ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀವಿ. ಶ್ರೀಯುತ ಫಕೀರಪ್ಪ ಸರ್ ಅವರು, ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿ ಸರ್ ಅವರು, ಮೋತ್ಕರ್ ಶ್ರೀನಿವಾಸ್ ಅವರು ಸ್ವಾಗತಿಸ್ತಾ ಇದ್ದೀನಿ. ನಮ್ಮ ಪ್ರೀತಿಯ ಕರೆಗೆ ಹೋಗೊಟ್ಟು ಚಪ್ಪಾಳೆ ಮೂಲಕ ಸ್ವಾಗತವನ್ನ ಬಯಸುತ್ತಾ
ಹನುಮ ಮಾಲೆಯ ಹನುಮನ ಬೈಕ್ ರ್ಯಾಲಿ ಈಗ ಆರಂಭ ಆಗೋದಿದೆ. ಅದಕ್ಕೆ ಒಟ್ಟಿಗೆ ನಮ್ಮ ಘೋಷಣೆಗಳೇನು ಅಂತ ಹೇಳಿದ್ರೆ, ಎರಡೂ ಕೈಗಳನ್ನು ಎತ್ತಿ, ಮುಷ್ಟಿಗಳನ್ನು ಎತ್ತಿ ಜೈ ಶ್ರೀರಾಮ್ ಓಂಕಾರವನ್ನ ಹಾಕಬೇಕು. ಎರಡೂ ಕೈಗಳಿಂದ ವೇದಿಕೆ ಮೇಲೆ ಇರುವಂತವರೆಲ್ಲರೂ ಸೇರಿಸಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಹನುಮಾನ್ ಅಂತ ಹೇಳಿದ್ರೆ ಜೈ ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಈಗ ಹನುಮ ಮಾಲೆಯ ಕಾರ್ಯಕ್ರಮ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಬೆಳೀತಾ ಇದೆ. ಹನುಮ ಭಕ್ತರು ಬಳ್ಳಾರಿ ಅಂತ ಹೇಳಿದ್ರೆ ಇದು ಹನುಮನ ನಾಡು ಇದು. ಹಾಗಾಗಿ ನಾವೆಲ್ಲರೂ ಹನುಮ ಭಕ್ತರು ಎಲ್ಲರೂ ಸಹ ಹನುಮನ ಆಶೀರ್ವಾದದೊಂದಿಗೆ ನಾವೆಲ್ಲರೂ ಭಾಗವಹಿಸಿದ್ದೀವಿ. ಸದ್ಯಕ್ಕೆ ಗಾಡಿಗಳು ಸೌಂಡ್ ಮಾಡೋದು ಬೇಡ, ಎಲ್ಲರೂ ಕೂಡ ಮುಂಭಾಗದಲ್ಲಿ ಹೋಗಿ ನಿಂತ್ಕೊಳ್ಬೇಕು. ನಾವು 10 ವರ್ಷದ ಕೆಳಗಡೆ ಹನುಮನ ಮಾಲೆಗೆ 3 ಸಂಕಲ್ಪವನ್ನು ಇಟ್ಕೊಂಡು ನಾವು ಮಾಡಿದ್ದೀವಿ. ಒಂದು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಬೇಕು ಅನ್ನೋದ್ ಕಾರಣಕ್ಕೆ ಬಳ್ಳಾರಿಯಲ್ಲಿ ಮೋಕ ಗ್ರಾಮದಿಂದ ಮರೂರು ದೇವಸ್ಥಾನದಿಂದ ಹನುಮನ ಮಾಲೆಯನ್ನು ಧರಿಸಿದ್ವಿ. ಇದು ಮೊದಲನೇ ಸಂಕಲ್ಪ. ಎರಡನೇ ಸಂಕಲ್ಪ, ಬಳ್ಳಾರಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸುತ್ತಮುತ್ತಲು ಹಳ್ಳಿಗಳಲ್ಲಿ ಗೋ ಹತ್ಯೆಯನ್ನು ಆಗಬಾರ್ದು, ಗೋವಿನ ಸಂರಕ್ಷಣೆ ಆಗಬೇಕು ಅಂತಂತೇಳಿ ಎರಡನೇ ಸಂಕಲ್ಪವನ್ನ ಇಟ್ಕೊಂಡು ಹನುಮ ಮಾಲೆಯನ್ನು ಧರಿಸಿದ್ದೀವಿ. ಮೂರನೇ ಸಂಕಲ್ಪ, ಬಳ್ಳಾರಿಯಲ್ಲಿ ಯಾರು ಕೂಡ ಮತಾಂತರ ಆಗಬಾರ್ದು, ಮತಾಂತರ ಆದಂತವರು ಗರ್ವಾಪಸಿ ಹಿಂದೂಗಳಾಗಬೇಕು ಅನ್ನೋದ್ ಕಾರಣಕ್ಕೆ ಮೂರು ಸಂಕಲ್ಪದೊಂದಿಗೆ ನಾವು ಹನುಮ ಮಾಲೆಯನ್ನ ಧರಿಸಿದ್ದೀವಿ. ಹಾಗಾಗಿ ಈ ಸಂಕಲ್ಪ ಇದು ಇಲ್ಲಿರುವಂತರ ಸಂಕಲ್ಪದ ಜೊತೆಗೆ ಇದು ಹನುಮನ ಸಂಕಲ್ಪ ಆಗಬೇಕು ಅನ್ನಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಕೆಲವರು ಕೇಳ್ತಾ ಇದ್ರು ಬೆಳಗ್ಗೆಯಿಂದ, ಇದು ಯಾರ ಹೆಸರಲ್ಲಿ ಬೈಕ್ ರ್ಯಾಲಿ ಅಂತಂತೇಳಿ. ಈ ಬೈಕ್ ರ್ಯಾಲಿ ಇದು ವ್ಯಕ್ತಿಗಳ ಬೈಕ್ ರ್ಯಾಲಿ ಅಲ್ಲ, ಇದು ಸಾಕ್ಷಾತ್ ಹನುಮಂತನು ನಡೆಸ್ತಾ ಇರುವಂತ ಬೈಕ್ ರ್ಯಾಲಿ ಇದು. ಹಾಗಾಗಿ ಇದು ಹಿಂದೂಗಳ ಶ್ರದ್ಧೆ, ಇದು ಹಿಂದೂಗಳ ಭಕ್ತಿ ಇದು. ಇಲ್ಲಿ ಎಲ್ಲಾದ್ರೂ ನೋಡಿದ್ರೆ ಯಾವುದೇ ಒಂದು ಜಾತಿ ಒಂದು ಧರ್ಮಕ್ಕೆ ಸೀಮಿತ ಆಗಿರುವಂತದ್ದಲ್ಲ, ಇದು ಹಿಂದೂಗಳ ರಕ್ಷಣೆಗಾಗಿ ನಾವೆಲ್ಲರೂ ಇವತ್ತು ಕಟಿಬದ್ಧರಾಗಿರೋದ್ರಿಂದ ಈ ಜಾಗೃತಿಯ ಬೈಕ್ ರ್ಯಾಲಿ ನಡೀತಾ ಇದೆ. ಹಾಗಾಗಿ ನೀವೆಲ್ಲರೂ ಒಟ್ಟಿಗೆ ಎಲ್ಲರೂ ಈ ಬೈಕ್ ರ್ಯಾಲಿಯನ್ನ ಯಶಸ್ವಿ ಮಾಡಬೇಕು ಅಂತಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀನಿ.
ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ಕೇಶವ್ಜಿ ಅವರು, ವಿಭಾಗ ಕಾರ್ಯವಾಹರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೊಸಪೇಟೆ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಓಂ ಎಲ್ಲರೂ ಹೇಳಿ, ಎಲ್ಲರಿಗೂ ಬರುತ್ತೆ ಈ ಮಂತ್ರ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ. ಇನ್ನೊಮ್ಮೆ ಹೇಳಿ, ಶ್ರೀರಾಮ ರಾಮ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯ.
ರಾಮ ರಾಮ ರಾಮೇತಿ ಮಮೇ ರಮೇ ಮನೋರಮೇ.
ಸ್ವಲ್ಪ ಗಟ್ಟಿಗೆ ಹೇಳಿ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಶ್ರೀರಾಮದೂತಂ ಶಿರಸಾ ನಮಾಮಿ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀಮನ್ ಕೇಶವ ಸಂಘ ಹೊಸಪೇಟೆ ನಮ್ಮನ್ನೆಲ್ಲರೂ ಉದ್ದೇಶಿಸಿ ಈಗ ಮಾತನಾಡಲಿದ್ದಾರೆ.
ವಿಶೇಷ ಗಣಪತೆ ಗಣೇಶ ನರುತೆ ಕ್ರಿಯತೆ ಕಿಂಚನ ಹರೆ ಮಹಾ.
माता की, पवन सुत हनुमान की, बोलो सिया रामचंद्र की, ಪವನ ಸುತ ಹನುಮಾನ್ ಕಿ. ಶ್ರದ್ಧೇಯ ಮಾತಾ ಭಗಿನಿಯರೇ, ಶ್ರೀ ಹನುಮಂತನ ಮಾಲೆ ಧರಿಸಿ ವ್ರತಧಾರಿಗಳಾಗಿ ಸ್ವಂತದ ಹಾಗೂ ಸಮಾಜದ ಏಳಿಗೆಗೆ ಸಂಕಲ್ಪ ತೊಟ್ಟಿರುವಂತ ಆದರಣೀಯ ತರುಣ ಹಿಂದೂ ಬಂಧು ಬಾಂಧವರೇ, ನಮ್ಮ ಸಮಾಜದಲ್ಲಿ ಅನೇಕ ಹಬ್ಬ ಹರಿದಿನಗಳನ್ನು ನಾವು ಆಚರಣೆ ಮಾಡ್ತೀವಿ. ವಿಶೇಷವಾಗಿ ಅನೇಕ ವ್ರತಗಳನ್ನು ನಾವು ಆಚರಣೆ ಮಾಡ್ತೀವಿ. ಆ ವ್ರತಗಳ ಹಿಂದೆ ಒಂದು ಸತ್ಸಂಕಲ್ಪ ಇರುತ್ತೆ. ಸ್ವಂತದ ಉದ್ಧಾರಕ್ಕಾಗಿ ವ್ರತ ಆಚರಣೆ ಮಾಡ್ತೀವಿ. ಆದರೆ ನಮ್ಮಲ್ಲಿ ಒಂದು ಮಾತಿದೆ, ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ನಡಿಬೇಕು. ನೀವು ಸ್ವಕಾರ್ಯದ ಮಾಲೆ ಹಾಕಿದಿರಿ, ಅದರೊಳಗೆ ಸ್ವಾಮಿ ಕಾರ್ಯವನ್ನು ಸೇರಿಸ್ಕೋಬೇಕು. ಆ ಸ್ವಾಮಿಯ ಕಾರ್ಯ ಅಂದ್ರೆ ಹನುಮಂತನ ಕಾರ್ಯ, ಪ್ರಭು ಶ್ರೀರಾಮನ ಕಾರ್ಯ, ಭಾರತ ಮಾತೆಯ ಕಾರ್ಯ. ಹನುಮಂತನಿಗೆ ಬಹಳ ಪ್ರಿಯವಾದುದು ಕೇಸರಿ, ಅಂದ್ರೆ ಸಿಂಧೂರ. ಕೆಲವು ತಿಂಗಳ ಹಿಂದೆ ನಮ್ಮ ದೇಶ ಆ ಸಿಂಧೂರದ ಮೂಲಕ ಜಗತ್ತಿಗೆ ಪಾಠ ಕಲಿಸಿದೆ, ನಮ್ಮ ತಾಕತ್ತೇನು ಅಂತ ತೋರಿಸಿದೆ. ಕೇವಲ ಒಂದು ದಿವಸದಲ್ಲಿ ಯುದ್ಧ ನಿಲ್ಲಿಸ್ತೀನಿ ಅಂದಂತ ಉಕ್ರೇನ್ ರಷ್ಯಾ ಯುದ್ಧ 1.5 ವರ್ಷ ಆದ್ರೂ ನಿಂತಿಲ್ಲ. ಆದ್ರೆ ಭಾರತ ಕೇವಲ 1.5 ದಿನದಲ್ಲಿ ತನ್ನ ಉತ್ತರವನ್ನ ಕೊಟ್ಟಿದೆ. ಇಂಥ ಶಕ್ತಿ ಇರುವಂತಹದ್ದು ಈ ಹನುಮನ ನಾಡಿನಲ್ಲಿ ನಮ್ಮೆಲ್ಲರಲ್ಲಿ ಅಂಥ ಒಂದು ಚೈತನ್ಯ ಇದೆ, ಭಗವಂತನ ಚೈತನ್ಯ ಇದೆ. ಇಂಥ ಹನುಮನ ಆರಾಧನೆ ಮಾಡ್ತಾ ಮಾಡ್ತಾ ನಾವು ಸ್ವಂತ ಮತ್ತೆ ಸಮಾಜ ಎರಡನ್ನೂ ಬೆಸೆಯುವಂತಹ ಕಾರ್ಯ ಮಾಡಬೇಕಾಗಿದೆ. ಕೆಲವು ತಿಂಗಳ ಹಿಂದೆ ನಮ್ಮ ಯೋಗಿ ಮಹಾರಾಜ್ ಯೋಗಿ ಆದಿತ್ಯನಾಥರು ಒಂದು ಮಾತು ಹೇಳಿದ್ರು, ಬಟೆಂಗೆ ತೋ ಕಟೆಂಗೆ, ಹಿಂದೂ ಸಮಾಜ ಛಿದ್ರ ಆದ್ರೆ ನೀನ್ ಹಾಳಾಗ್ತೀಯ. ಇಡೀ ಹಿಂದೂ ಸಮಾಜನ ಒಂದು ಮಾಡುವಂತ ಕೆಲಸವನ್ನ ಪ್ರತಿಯೊಬ್ಬ ಹಿಂದೂ ಮಾಡಬೇಕಾಗಿದೆ. ಹಿಂದೂ ಸಮಾಜದ ಬಗ್ಗೆ ವಿವೇಕಾನಂದರು ಒಂದು ಮಾತು ಹೇಳಿದ್ರು, ಯಾರು ನಿಜವಾದ ಹಿಂದೂ ಅಂದ್ರೆ ಹಿಂದೂ ಹೆಸರಿನ ಉಚ್ಚಾರ ಮಾತ್ರದಿಂದ ನಿನ್ನಲ್ಲಿ ಶಕ್ತಿಯ ವಿದ್ಯುತ್ ಸಂಚಾರವಾಗಬೇಕು, ಆಗ ಮಾತ್ರ, ಹಾಗಾದಾಗ ಮಾತ್ರ ನೀನೊಬ್ಬ ನಿಜವಾದ ಹಿಂದೂ ಅಂತ ವಿವೇಕಾನಂದರು ಹೇಳಿದ್ರು. ವಿವೇಕಾನಂದರ ವಾಣಿ ಏನಿದೆ, ಆ ವಾಣಿಯ ರೀತಿಯಲ್ಲೇ ದೇಶವನ್ನ ಕಟ್ಟಬೇಕಾಗಿದೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಯನ್ನ ಪ್ರತಿ ಮನೆಯಲ್ಲಿ ಅನುರಣಿಸಬೇಕಾಗಿದೆ. ಅದೇ ಇವತ್ತಿನ ಸಂಕಲ್ಪ. ಹನುಮನ ಮೇಲೆ ನಾವು ಸಂಕಲ್ಪ ಮಾಡಬೇಕು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಬಲೋ ಭಾರತ್ ಮಾತಾ ಕಿ, ಪವನ ಸುತ ಹನುಮಾನ್ ಕಿ, ಪವನ ಸುತ ಹನುಮಾನ್ ಕಿ, ಜೈ ಶ್ರೀರಾಮ್.
ಎಲ್ಲ ಹನುಮಮಾಲಾ ಭಕ್ತರ ಭಕ್ತಾದಿಗಳಿಗೆ 10ನೇ ವರ್ಷದ ಏನು ಹನುಮಾನ್ ಮಾಲಾ ಈಗ ಹಾಕಿದ್ದಾರೋ ತಮಗೆಲ್ಲ ಆ ರಾಮ್ ದೇವರು ಮತ್ತು ಹನುಮಾನ್ ದೇವರ ಆಶೀರ್ವಾದ ಇರಲಿ ಅಂತೇಳಿ. ಹನುಮ ರಾಮ ಭಕ್ತ, ನಾವೆಲ್ಲ ಹನುಮ ಭಕ್ತರು. ಹನುಮ ರಾಮ ಭಕ್ತ ಹೆಂಗ್ ಮಾಡ್ತಾನೋ ನಾವು ಹನುಮಾನ್ ದೇವ್ರ ಭಕ್ತರು ದೇಶಭಕ್ತಿ ಅದೇ ತರ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಎಲ್ಲ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಈ ಒಂದು ರ್ಯಾಲಿಯನ್ನ ಸಕ್ಸಸ್ ಮಾಡಬೇಕು. ಎಲ್ಲರೂ ಲೈನ್ ಆಗಿ ಹೋಗ್ಬೇಕು. ಯಾರು ಕೂಡ ಒಬ್ರನ್ನೊಬ್ರು ಟಚ್ ಮಾಡ್ಕೊಂತ ಒಬ್ರನ್ನೊಬ್ರು ಇದು ಮಾಡ್ಕೊಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಹೇಗೆ ಹೇಳ್ತಾರೋ ಅದೇ ತರ ಹೋಗ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಹನುಮ ಭಕ್ತರಿಗೆ, ನಮ್ಮ ಬಳ್ಳಾರಿ ಜನತೆಗೆ ಎಲ್ಲರಿಗೂ ಧನ್ಯವಾದಗಳು. ಈ ಒಂದು ರ್ಯಾಲಿ ಸುಚರಿತವಾಗಿ ಪೊಲೀಸ್ ಅವರಿಗೆ ಧನ್ಯವಾದ ತಿಳಿಸ್ತೀನಿ, ಪ್ರೆಸ್ ಅವರಿಗೆ ಧನ್ಯವಾದ ತಿಳಿಸ್ತೀನಿ, ಪ್ರತಿಯೊಬ್ಬ ಬಳ್ಳಾರಿ ಜನತೆ ಧನ್ಯವಾದ ತಿಳಿಸ್ತೀನಿ. ಪೊಲೀಸ್ ಅವರು ಹೇಳ್ದಂಗೆ ನಿಧಾನವಾಗಿ ನಮ್ಮ ರೂಟ್ ಮ್ಯಾಪ್ ಹೆಂಗಿದೆ, ರೂಟ್ ಮ್ಯಾಪ್ ಸುತ್ತ ಹೋಗಿ ದುರ್ಗಮ್ಮ ಗುಡಿ ಸೇರ್ಬೇಕಂತ ಹೇಳ್ತಾ ಎಲ್ಲರಿಗೂ ಹೇಳ್ತಾ ಧನ್ಯವಾದ ತಿಳಿಸಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಡೆಯುತ್ತೆ. ಇದು ಯಾರ ಬೈಕ್ ರ್ಯಾಲಿ? ಇದು ಹನುಮನ ಬೈಕ್ ರ್ಯಾಲಿ. ಇದು ಎಲ್ಲರೂ ಕೂಡ ಬೈಕ್ ರ್ಯಾಲಿಗೆ ಸಜ್ಜಾಗಬೇಕು. ಜೈ ಶ್ರೀರಾಮ್. ಈಗ ವೇದ ಮಂತ್ರಗಳ
ನಿಷೇಧ ಗಣಪತೆ ಗಣೇಶ ತ್ವಾಮಾಹುರ್ವಿಪ್ರಥಮಂ ನರತೆ ತತ್ಕ್ರಿಯತೆ ಕಿಂಚನಾರೆ ಮಹಾಮರ್ಕಂ ಮಾಗವಂ ಚಿತ್ರವರ್ಚ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಜೈ ಶ್ರೀರಾಮ್, ಜೈ ಹನುಮಾನ್.
ಜೈ ಶ್ರೀರಾಮ್, ಜೈ ಹನುಮಾನ್. ಶ್ರವಣವೇ ಮೊದಲಾದ ನವವಿಧ ಭಕುತಿಯ ತವಕದಿಂದಲೇ ಕೊಡು ಕವಿ ಜನಪ್ರಿಯ ಪವಮಾನ ಪವಮಾನ. ಭಕುತಿಯ ತವಕದಿಂದಲೇ ಕೊಡು ಕವಿ ಜನಪ್ರಿಯ ಪವಮಾನ ಪವಮಾನ ಜಗದ.